ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಅಕ್ಷಯ ತೃತೀಯ. ಸೊ ನೋಡ್ತಾ ಇರ್ಬೋದು, ಮಾರ್ನಿಂಗ್ಗೆ ಗೆಸ್ಟ್ ಬಂದಿದ್ದಾರೆ. ಇವರಂತೂ ಸರ್ವೇ ಸಾಮಾನ್ಯ ಬರ್ತಾ ಇರ್ತಾರೆ ಡೈಲಿ, ಅದು ಬ್ಯಾಚ್ ವೈಸ್ ಬರ್ತಾರೆ. ಒಮ್ಮೊಮ್ಮೆ ಒಬ್ಬೊಬ್ಬರು 50-50 ಮೆಂಬರ್ಸ್ ಕರ್ಕೊಂಡ್ಬರ್ತಾ ಇರ್ತಾರೆ. ಸೊ ಹಾಗೆ ಬೆಳಗ್ಗೆ ಎದ್ದು ವಿಂಡೋ ಓಪನ್ ಮಾಡಿದ ತಕ್ಷಣ ಅವರಿದ್ರಲ್ಲ, ಸೊ ಹಾಗಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಇನ್ನೂ ಅಮ್ಮ ಬಂದಿದ್ದಾರೆ. ಪುಟಾಣಿಗೆ ಹುಷಾರಿರಲಿಲ್ಲ, ತುಂಬ ಜ್ವರ, ತುಂಬ ವೀಕಾಗಿ ಹೋಗ್ಬಿಟ್ಟಿದ್ದಾನೆ, ಸರಿಯಾಗಿ ಊಟ ತಿಂತಿರಲಿಲ್ಲ. ಸೊ ಇವಾಗಂತೂ ಫಾರಮ್ ಕೆಲಸ ನಡೀತಾ ಇರೋದ್ರಿಂದ ಅವರಿಗೆ ಊಟ ತಿಂಡಿ ಎಲ್ಲ ಒಬ್ಬಳೇ ಹ್ಯಾಂಡಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಅಮ್ಮ ಕೂಡ ಬಂದಿದ್ದಾರೆ. ಆ್ಯಂಡ್ ಇವತ್ತು ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಬೇಕು ಅಂತ ಹೇಳಿ ಬೇಗ ಬೇಗ ತಿಂಡಿ ಎಲ್ಲ ಆಯಿತು. ಆ್ಯಂಡ್ ಅಡುಗೆ ಕೂಡ ಬೇಗ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಅಕ್ಷಯ ತೃತೀಯ ಅಲ್ವಾ, ಸೊ ಹೊರಗಡೆ ಹೋಗೋಣ ಅಂತ ಹೇಳಿ ಇವತ್ತು ಅಡುಗೆ ಬಂದು ಕೋಸುಬೇಳೆ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಆ್ಯಂಡ್ ತಿಂಡಿಗೆ ಒಂದು 3 ಜನ ಬಂದಿದ್ದರು. ಸೊ ಅವ್ರಿಗೂ ಕೂಡ ಟೊಮೆಟೊ ರೈಸ್ ಎಲ್ಲ ಮಾಡಿ ಕೊಟ್ಟು ಕಳಿಸ್ದೆ. ಸೊ ಇವತ್ತು ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಹೋಗೋ ಕಾರಣ ನಾನು ಕೂಡ ಬೇಗ ಬೇಗ ತಿಂಡಿ ಎಲ್ಲ ತಿಂದು ಹೊರಗಡೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಮ್ಮ ಇರೋ ಕಾರಣ ನನಗೆ ಸ್ವಲ್ಪ ತುಂಬ ಕಾಮಾಗಿದ್ದೀನಿ. ಅಮ್ಮ ಮೇಯ್ನ್ಲಿ ಪುಟಾಣಿ ಬಂದು ಜಾಸ್ತಿ ಅಮ್ಮನ್ನೇ ಹಚ್ಕೊಂಡಿರೋದು. ಸೊ ಹೇಳ್ಬೇಕಂದ್ರೆ ನಾನು ಇಲ್ಲಿಗೆ ಬಂದಾಗಿಂದನೇ ಅವನಿಗೆ ಊಟ ಅಂತ ಹೇಳಿ ತಿನ್ನಿಸ್ತಾ ಇರೋದು. ನಾನು ಆರಾಮಾಗಿ ಮೊಬೈಲ್ ಇಟ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಬಟ್ ಇವಾಗ ಇಲ್ಲಿ ನಾನೇ ಊಟ ತಿನ್ನಿಸೋದು, ಪ್ರತಿಯೊಂದು ನಾನೇ ಮಾಡಬೇಕಾಗಿರೋ ಕಾರಣ ಸ್ವಲ್ಪ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಅಮ್ಮ ಬಂತಿದ್ದ ತಕ್ಷಣ ಫುಲ್ ಫ್ರೀ ಆಗೋದೆ ನಾನಂತೂ. ಸೊ ಅಮ್ಮ ಇವಾಗ ಪುಟಾಣಿಗೆ ಫಸ್ಟು ಸ್ನಾನ ಮಾಡಿಸಿ ಮಲಗಿಸಿದ್ದಾಯಿತು. ಪುಟಾಣಿ ಒಂದೆರಡು ನಿದ್ದೆ ಕೂಡ ಮಾಡಿ ಎದ್ದು ಕೂತಿದ್ದೆ. ಆ್ಯಂಡ್ ನಾನು ಊಟ ಎಲ್ಲ ಕಟ್ಟಿ ಅಲ್ಲಿ ಕೊಟ್ಟು ಕಳಿಸೋ ಅಷ್ಟರಲ್ಲಿ ಅಮ್ಮ ಬಂದು ದೇವ್ರ ಪೂಜೆ ಕೂಡ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಇವಾಗ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಹೋಗ್ಬೇಕಲ್ವ, ಸೊ ಹಾಗಾಗಿ ಸೀರೆ ಎಲ್ಲ ಹಾಕ್ಕೊಂಡೆ ರೆಡಿಯಾಗಿದ್ದೆ. ಸೊ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹರ್ಷ ಕೂಡ ಎಲ್ರಿಗೂ ತಿಂಡಿ ಊಟ ಎಲ್ಲ ಕೊಟ್ಟು ಫಾರಮಿಂದ ಬಂದರು. ಅವ್ರು ಬರ್ತಲೇ ಅವರು ಸ್ನಾನ ಎಲ್ಲ ಮುಗಿಸಿದ್ರು. ಸೊ ಇವಾಗ ಜೊತೆಯಲ್ಲಿ ಸೇರಿ ಪೂಜೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವಾಗಂತೂ ಹರ್ಷ ತುಂಬ ಬ್ಯುಸಿ ಇರ್ತಾರೆ. ನಾನು ಅದೇ ಹೇಳ್ತಾ ಇದ್ದೆ ಅವರಿಗೆ ಮುಂಚೆಯಿಂದ, ಇವತ್ತು ಒಂದಿನ ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ ನನಗೋಸ್ಕರ ಅಂತ ಹೇಳಿ. ಅವರು ಪಾಪ ಒಂದು ವಾರದಿಂದ ಸರಿ ಆಯಿತು, ಇವತ್ತೊಂದಿನ ಫ್ರೀ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ರು. ಸೊ ಫೈನಲಿ ಇವತ್ತು ಫ್ರೀ ಮಾಡ್ಕೊಂಡಿದ್ದಾರೆ. ಏನಂದರೆ ಒಬ್ಬ ವ್ಯಕ್ತಿ ಅಷ್ಟು ನಾಲ್ಕು ನಾಲ್ಕು ಜನದ ಕೆಲಸವೆಲ್ಲ ಮಾಡ್ತಾರೆ. ಕೆಲಸ ಮೀನ್ಸ್ ಅವ್ರಿಗೆ ಅಷ್ಟೇ ಸ್ಟ್ರೆಸ್ ಇರುತ್ತೆ. ಎಲ್ಲ ಲೇಬರ್ಸ್ನೆಲ್ಲ ಒಂದು ಕಡೆ ಸೇರಿಸೋದು, ಕೆಲಸ ನೋಡ್ಕೊಳ್ಳೋದು, ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ಬೋದು, ಎವ್ರಿಥಿಂಗ್. ನಂಗೆ ತುಂಬ ಪ್ರೌಡ್ ಫೀಲ್ ಆಗ್ತಿರುತ್ತೆ. ಆ್ಯಂಡ್ ಇದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೂ ನಿಜ ಹೇಳ್ತೀನಿ, ಎರಡು ಗುಂಡಿಗೆ ಇರಬೇಕು. ತುಂಬ ಪ್ರೌಡ್ ಫೀಲ್ ಅಂತ ಅನಿಸುತ್ತೆ ನನಗೆ ಅವ್ರನ್ನ ನೋಡ್ತಾ ಇದ್ದರೆ. ಸೊ ಇವಾಗ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಎಲ್ಲ ಮುಗಿಸಿ ಇವಾಗ ಮಂಡ್ಯ ಹೋಗ್ತಾ ಇದ್ದೀವಿ. ಸೊ ಅಕ್ಷಯ ತೃತೀಯ ಇರೋ ಕಾರಣ ಅದೊಂದು ಅಭ್ಯಾಸ ಇದೆ ನನಗೆ, ಅಕ್ಷಯ ತೃತೀಯದಲ್ಲಿ ಏನಾದರೂ ಸಿಲ್ವರ್ ಗೋಲ್ಡನ್ನು ಪರ್ಚೇಸ್ ಮಾಡ್ತಾ ಇರ್ತೀನಿ. ಸೊ ಫೈನಲಿ ಇವಾಗ ನಾವು ಜ್ಯುವೆಲರಿ ಶಾಪಿಗೆ ಬಂದ್ವಿ. ನಾನು ಇಂಥದ್ದೇ ತೊಗೊಬೇಕು ಅಂತ ಹೇಳಿ ನಾನೇನು ಯೋಚನೆ ಮಾಡಿ ಹೋಗಿರಲಿಲ್ಲ. ನೋಡೋಣ ನನಗೆ ಏನು ಅನಿಸುತ್ತೆ, ನನಗೆ ಯಾವುದನ್ನು ತೊಗೊಬೇಕು ಅನಿಸುತ್ತೆ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಸೊ ಇವಾಗ ನೋಡ್ತಾ ಇದ್ದೀನಿ ಏನು ತೊಗೊಳ್ಳೋದು ಅಂತ ಹೇಳಿ. ನನಗೆ ಒಂದು ಅಕ್ಷತೆ ಬಟ್ಲು ಬೇಕಾಗಿತ್ತು. ಸೊ ಅದೇ ನೋಡ್ತಾ ಇದ್ದೆ. ಬಟ್ ನನಗೆ ಅಷ್ಟೊಂದು ಆಪ್ಷನ್ ಇರಲಿಲ್ಲ. ಅದು ಅಕ್ಷತೆ ಬಟ್ಲು ಬಂದು ನನ್ನ ಕುಂಕುಮ ಭರಣಿಗಳೇನಿದೆ ಅದಕ್ಕೆ ಮ್ಯಾಚ್ ಆಗುವಂಥದ್ದು ಬೇಕಾಗಿತ್ತು. ಸೊ ಹಾಗೆ ನೋಡ್ತಾ ಇದ್ದೀನಿ ಅದು ಇದು <laughs> ಅಂತ ಹೇಳಿ. ಆ್ಯಂಡ್ ಏನಂತ ಅಂದರೆ ಅವತ್ತಿನ ದಿನ ಅಕ್ಷಯ ತೃತೀಯ ದಿನ ಸಿಲ್ವರ್ ರೇಟ್ ಬಂದು ಪರ್ ಗ್ರಾಮ್ 115 ರುಪೀಸ್ ಇತ್ತು. 2-3 ತಿಂಗಳಿಗೆಲ್ಲ ಎಷ್ಟೊಂದು ವೇರಿಯೇಷನ್ಸ್ ಇದೆ ಅಲ್ವಾ ಅಂತ ಹೇಳಿ ಯೋಚಿಸ್ತಾ ಇದ್ದೆ. ಬಟ್ ಈಗಂತೂ ನಿಜ ಹೇಳ್ತೀನಿ, ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ತೊಗೊಬೇಕು ಅಂತ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇದೆ. ಇಲ್ಲಿ ಇಲ್ಲಿ ಮಗನು ಮಗನು ಏ ಬಂಗಾರಿ. ಆ್ಯಂಡ್ ನನಗೆ ಹರ್ಷ ಬಂದು ಬರ್ತಲೇ ಹೇಳಿದರು, ಏನೇ ಇದ್ದರೂ ಬೇಗ ಬೇಗ ಪರ್ಚೇಸ್ ಮಾಡಬೇಕು, ನಾನು ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ದೆ. ಅಲ್ಲಿಗೆ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದರು. ಸೊ ಎಷ್ಟೇ ಬೇಗ ಅಂತ ಅಂದ್ಕೊಂಡ್ರು ಗೊತ್ತಲ್ಲ, ಜ್ಯುವೆಲರಿ ಶಾಪ್ಗೆ ಬಟ್ಟೆ ಶಾಪ್ಗೆ ಬಂದರೆ ಟೈಮ್ ಆಗಿಬಿಡುತ್ತೆ. ಸೊ ಇವಾಗ ನಾನಿಲ್ಲಿ ವಂಕಿ ರಿಂಗ್ನ ಟ್ರೈ ಮಾಡ್ತಾ ಇದ್ದೀನಿ. ಏನಂದರೆ ನನಗೆ ವಂಕಿ ರಿಂಗ್ ತೊಗೊಬೇಕು ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊತಿದ್ದೆ, ಬಟ್ ಆಗಿರಲಿಲ್ಲ. ಇದು ಬಂದು ಆಪ್ಷನ್ ಒಂದೇ ಇದ್ದಿದ್ದ ಕಾರಣ ಸೊ ಅದರ ಅಪ್ಡೇಟ್ಸ್ ನೆಕ್ಸ್ಟ್ ಕೊಡ್ತೀನಿ. ಬಟ್ ಇವತ್ತು ನಾನು ಸಿಲ್ವರ್ ಅಂತ ಹೇಳಿ ತೊಗೊಂಡಿದ್ದು ಆ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹನ ತಗೊಂಡೆ. ನನಗೆ ಅಕ್ಷತೆ ಬಟ್ಲು ಸ್ವಲ್ಪ ದೊಡ್ಡದಾಗಿ ಬೇಕಾಗಿತ್ತು, ಸ್ವಲ್ಪ ಸೈಜಲ್ಲಿ ಸ್ವಲ್ಪ ದೊಡ್ಡದಾಗಿ ಬೇಕಾಗಿತ್ತು. ಬಟ್ ಅದು ಆಪ್ಷನ್ ಇಲ್ಲದೆ ಇರೋ ಕಾರಣ ಸರಿ ಅಂತ ಹೇಳಿ ಸಿಲ್ವರ್ದು ಲಕ್ಷ್ಮಿ ಮತ್ತು ಗಣೇಶ ವಿಗ್ರಹಗಳನ್ನ ತಗೊಂಡು ಇವಾಗ ನಾವು ಹೊರಟ್ವಿ. ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ ಆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗೊತ್ತಿದೆ ಎಷ್ಟೊಂದು ಫೇಮಸ್ ಆಗಿಬಿಟ್ಟಿದೆ ಅಂತೇಳಿ, ಬಟ್ ನಾನು ಬಂದೇ ಇರಲಿಲ್ಲ. ಸೊ ಹಾಗಾಗಿ ಹೇಗಿದ್ರು ಇವತ್ತು ಅಕ್ಷಯ ತೃತೀಯ ಅಲ್ಲ, ಹೋಗಿ ಬರೋಣ ಅಂತ ಹೇಳಿ ಹರ್ಷಂಗೆ ಹೇಳ್ತಾ ಇದ್ದೆ. ಆ್ಯಂಡ್ ನಾನು ಒಮ್ಮೆ ಹಾಗೆ ಅಂದ್ಕೊಂಡಿದ್ದೆ, ಏನಂದರೆ ಹರ್ಷಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿತ್ತು. ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಸಿಕ್ಕಾಪಟ್ಟೆ ಸಫರ್ ಪಡ್ತಾಯಿದ್ರು. ಆ ಟೈಮಿಂಗ್ಸಲ್ಲಿ ಅಂದ್ಕೊಂಡಿದ್ದೆ, ಓಕೆ ನಾನು ಒಂದ್ಸಲ ಹೋಗಿ ಬರಬೇಕು ಅವರಿಗೆ ಎಲ್ಲ ಹೆಲ್ತ್ ಎಲ್ಲ ಓಕೆ ಆದಮೇಲೆ ಅಂಥೇಳಿ. ಸೊ ಫೈನಲಿ ಇವತ್ತಿನ ದಿನ ಬರೋ ಥರ ಆಯಿತು. ಆ್ಯಂಡ್ ನೋಡ್ತಾ ಇರ್ಬೋದು, ಅವತ್ತಿನ ದಿನ ಏನು ರಶ್ ಏನಿರಲಿಲ್ಲ. ನಾವು ಸ್ವಲ್ಪ ಈವ್ನಿಂಗ್ ಒಂದು 3 ಓ ಕ್ಲಾಕಿಗೆ ನಾವು ಹೋಗಿದ್ದು ಅಲ್ಲಿಗೆ. ಸೊ ಅಷ್ಟೊತ್ತಿನಲ್ಲಿ ಹೋಗಿದ್ದ ಕಾರಣ ಏನು ರಶ್ ಏನಿರಲಿಲ್ಲ. ಆ್ಯಂಡ್ ನಂಗೆ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ನಾನು ಫಸ್ಟ್ ಟೈಮ್ ಬಂದಿರೋದು, ಬಟ್ ನಮ್ಮಮ್ಮ ಬರ್ತಿರ್ತಾರೆ, ಗೊತ್ತಿದೆಯಲ್ಲ, ಈ ಲೇಡೀಸ್ ಕಮಿಟಿ ಎಲ್ಲ ಸೇರಿಕೊಂಡು ಬರ್ತಾ ಇರ್ತಾರೆ. <laughs> ಸೊ ನಮ್ಮಮ್ಮ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ. ಸೊ ನಮ್ಮಮ್ಮ ಬೆಲ್ಲದ ಆರತಿ ಮಾಡು, ಉಪ್ಪಿನ ಆರತಿ ಮಾಡು ಅಂಥೇಳಿ ಎಲ್ಲ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಪರ್ಸ್ನಲಿ ಸ್ಪೆಷಲಿ ನಾನು ಎಲ್ಲ ವೀಡಿಯೋಸ್ನಲ್ಲಿ ನೋಡ್ತಾ ಇದ್ದೆ, ನಾನು ಹತ್ತಿರದಿಂದ ನೋಡಿರಲಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿದೆ ದೇವಸ್ಥಾನ, ಒಂದು ಒಳ್ಳೆ ವೈಬ್ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಇಲ್ಲಿ ಚಾಮುಂಡೇಶ್ವರಿ ವಿಗ್ರಹನೂ ಕೂಡ ತುಂಬಾ ಕಲಿಯಾಗಿದೆ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಅಲ್ಲಿ ವಾತಾವರಣವೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆಗೆ ಬಂದ್ವಿ. ಮನೆಗೆ ಬಂದು ಏನು ವಿಗ್ರಹ ತೊಗೊಂಡಿದ್ವಿ ಅದನ್ನು ಪೂಜೆ ಮಾಡಿ ಆವತ್ತಿನ ದಿನ ಕಳೆದಿದ್ದಾಯಿತು. ಇನ್ನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಇವಾಗ ಮಾರ್ನಿಂಗ್ ಹೇಗೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನಮ್ಮಮ್ಮ ಪುಟಾಣಿ ಮುದ್ದು ಮಾಡ್ತಾಯಿದ್ದಾರೆ. ಏನಂದರೆ ಅಮ್ಮ ಇವಾಗ ಊರಿಗೆ ಹೋಗ್ತಾ ಇದ್ದಾರೆ. ಅಮ್ಮ ಬಂದು ಆಲ್ಮೋಸ್ಟ್ 1 ವೀಕ್ ಆಯಿತು. ನನಗೆ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಕೆಲಸನೂ ಇದೆ ಇವಾಗ ನನಗೆ. ಸೊ ಅದ್ರ ನಡುವೆ ಹೀಗೆ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ಒಂದೊಂದು ವ್ಲಾಗ್ನ ಮಾಡ್ತಿರ್ತೀನಿ ಅಷ್ಟೇ. ಸೊ ಅಮ್ಮ ಹೋಗ್ತಿದ್ದಾರಲ್ವ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದಾರೆ ಮೊಮ್ಮಗನ್ನ. ಹಾಗೆ ಅವನು ಕೂಡ ಮಲಗಿದ್ದ, ಎದ್ದಿದ್ರೆ ಅವ್ನು ತುಂಬ ಹಠ ಮಾಡ್ತಾನೆ ಅಂತ ಹೇಳಿ ಅವನನ್ನು ಮಲಗಿಸ್ಬಿಟ್ಟು ಇವಾಗ ಹೊರಡ್ತಾ ಇದ್ದಾರೆ. ಪುಟಾಣಿಗೆ ನನಗಿಂತ ಜಾಸ್ತಿ ಅವ್ರ ಅಜ್ಜಿನೇ ಎಲ್ಲ ಟೇಕ್ ಕೇರ್ ಎಲ್ಲ ಮಾಡುವಂಥದ್ದು. ತುಂಬ ಮಿಸ್ ಮಾಡ್ಕೊತಾನೆ. ಅಮ್ಮ ಹೋದ್ಮೇಲಂತೂ 2-3 ದಿನ ಅಮ್ಮನ ನೆನಪಿಸ್ಕೊಂಡು ಅಳ್ತಾನೆ ಇರ್ತಾನೆ. ಎಲ್ಲ A to Z ಅಮ್ಮನ ಜೊತೆನೇ ಇವಾಗ ಮಲ್ಕೊಳ್ಳೋದು ಕೂಡ ಅವನು. ಊಟ ತಿನ್ನಿಸೋದ್ರಿಂದ ಹಿಡ್ದು, ಆಟ ಆಡಿಸೋದ್ರಿಂದ ಹಿಡ್ದು, ಎಲ್ಲ ಮನೆ ಮಾಡೋದ್ರಿಂದ ಅವನು ಜಾಸ್ತಿ ಅಮ್ಮನ ಹಚ್ಕೊಂಡಿದ್ದಾನೆ. ಆ್ಯಂಡ್ ಇವತ್ತಿನ ಬೆಳಗ್ಗೆಗೂ ಕೂಡ ಲೇಬರ್ಸ್ ಬಂದಿದ್ದರು, ಅವ್ರಿಗೂ ಕೂಡ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಹರ್ಷ ಬಂದು ಬಜ್ಜಿ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮನೇ ಪಾಪ ಹೋಗೋ ಮುಂಚೆ ಎಲ್ಲನೂ ಮಾಡಿ ಇಟ್ಬಿಟ್ಟು ಹೊರಡ್ತಾ ಇದ್ದಾರೆ. ಆ್ಯಂಡ್ ನಮ್ಮಮ್ಮ ನಿಜ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್. ನಮ್ಮಮ್ಮ ಹಂಗೆಲ್ಲ ಕಣ್ಣೀರು ಹಾಕಲ್ಲ. ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಮಗ ಹುಟ್ಟಿದಾಗಿಂದನೂ ಅಷ್ಟೇ, ನಾವಲ್ಲಿಂದ ಹೋಗ್ತಾ ಬರ್ತಾ ನಾನು ಹತ್ಕೊಂಬರ್ತಿದ್ದೆ, ಬಟ್ ನಮ್ಮಮ್ಮ ಅಳಲ್ಲ ಅಷ್ಟು. ಸುಮ್ಮನೆ ಅಳಲ್ಲ ನಮ್ಮಮ್ಮ, ಸುಮ್ಮನೆ ಬರಲ್ಲ ಕಣ್ಣಲ್ಲಿ ನೀರು ನಮ್ಮಮ್ಮನಿಗೆ. ಚಿಕ್ಕ ಪುಟ್ಟ ಎಮೋಷ್ನಲ್ ಎಲ್ಲ ಸ್ವಲ್ಪ ಕಮ್ಮಿ. ಬಟ್ ನನ್ನ ಮಗ ಹುಟ್ಟಿದಾಗಿಂದ ನಮ್ಮಮ್ಮ ಹತ್ಕೊಂಡೇ ಹೋಗ್ತಾರೆ, ನಾವು ಅಲ್ಲಿಂದ ಬರ್ತಿದ್ರೆ ಹತ್ಕೊಂಡೇ ಕಳಿಸ್ತಾರೆ. ಸೊ ಅದನ್ನ ನೋಡೋಕೆ ಸಿಕ್ಕಾಪಟ್ಟೆ ಸಂಕಟ ಅಂತ ಅನಿಸುತ್ತೆ. ಇವತ್ತು ಅಷ್ಟೇ ನಮ್ಮಮ್ಮ ಹತ್ಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ಬೇಜಾರು ಅನಿಸುತ್ತೆ ಅಲ್ಲ. ಅಲ್ಲಿವರೆಗೂ ಹೋಗೋದು, ತಿರುಗಿ ತಿರುಗಿ ನೋಡೋದು ಮಾಡ್ತಾನೇ ಇದ್ದರು. ಅದೊಂಥರ ತುಂಬ ಫೀಲ್ ಅನಿಸುತ್ತೆ. ಸ್ಪೆಷಲ್ ನಮ್ಮ ಹರ್ಷನೇ ಫೀಲ್ ಮಾಡ್ತಿರ್ತಾರೆ ಅದನ್ನು. ನಿಮ್ಮಮ್ಮ ಹೋಗ್ತಿದ್ರೆ ನನಗೆ ಒಂಥರ ಅಳು ಬಂದಂಗೆ ಆಗ್ತಿರುತ್ತೆ ಅಂತ ಹೇಳಿ. ಆ್ಯಂಡ್ ನನಗೂ ಅಳು ಬರ್ತಿತ್ತು, ಬಟ್ ಕಂಟ್ರೋಲ್ ಮಾಡಿಕೊಂಡೆ.
ಇನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ <laughs> ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದು ಒಂದು 2-3 ದಿನದ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಬಂದು ಗೃಹ ಪ್ರವೇಶ ಇತ್ತು ಒಂದು. ಸೊ ಹಾಗಾಗಿ ನಾನು ಅಷ್ಟೇ ಇಂಪಾರ್ಟೆಂಟಾಗಿ ಹೋಗಲೇಬೇಕಾಗಿತ್ತು. ನಮ್ಮ ವೆಲ್ ವಿಷರ್, ಸ್ಪೆಷಲಿ ನಾನು ಹರ್ಷ ಇಬ್ಬರು ಮದುವೆ ಆಗೋದಕ್ಕೆ ಕಾರಣನೇ ಅವರು. ಸೊ ಅವರೇ ನಮಗೂ ಹರ್ಷಂಗೂ ಕನೆಕ್ಷನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಂಥದ್ದು. ಸೊ ಕನೆಕ್ಟ್ ಮಾಡಿದವರು ಅಂತ ಹೇಳ್ಬೋದು. ಸೊ ಅವ್ರ ಮನೆ ಗೃಹ ಪ್ರವೇಶ ಇತ್ತು. ಸೊ ಪ್ರತಿ ಸಲ ಎಲ್ಲ ಫಂಕ್ಷನ್ಗೂ ಕರಿತಿದ್ರು, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಅದು ಎಷ್ಟೇ ಕೆಲಸ ಇದ್ದರೂ ಪರವಾಗಿಲ್ಲ ಅಂತ ಹೇಳಿ ಬಿಡುವು ಮಾಡಿಕೊಂಡು ಈಗ ನಾನು ಹರ್ಷ ಕೂಡ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಆ್ಯಂಡ್ ಗೃಹ ಪ್ರವೇಶಕ್ಕೂ ಅವತ್ತು ಕೂಡ ಲೇಬರ್ಸ್ ಬಂದಿದ್ದರು. ಸೊ ಎಲ್ಲ ಅವರಿಗೆಲ್ಲ ಊಟ ತಿಂಡಿ ಎಲ್ಲ ಕೊಟ್ಟು ಬಂದ್ವಿ. KR ಪೇಟೆನಲ್ಲಿ ಇದು ಗೃಹ ಪ್ರವೇಶ ಇದ್ದಿದ್ದು. ಸೊ ಕೊಟ್ಬಿಟ್ಟು ಬಂದು ಆ್ಯಂಡ್ ಎಗೈನ್ ಬೇಗ ಬೇಗ ಊಟ ಮುಗಿಸಿ ಹೊರಡ್ತಾ ಇದ್ದೀವಿ. ಸೊ ಗೃಹ ಪ್ರವೇಶದಿಂದ ಬಂದು ಹರ್ಷ ಫಾರಮ್ ಹತ್ರ ಹೋದರು. ಆ್ಯಂಡ್ ಒಂದು ಈವ್ನಿಂಗ್ 5, 5:30 ಅಷ್ಟರಲ್ಲೆಲ್ಲ ನನಗೆ ಹಸ್ವಾಗ್ತಿದೆ, ಏನಾದರೂ ಮಾಡಿಡು ಹರ್ಷಿ ಸ್ನ್ಯಾಕ್ಸಿಗೆ ಅಂತ ಹೇಳಿದ್ರು. ಸೊ ಸ್ವಲ್ಪ ನನಗೂ ಟಯರ್ಡ್ ಆಗಿದ್ದ ಕಾರಣ ಓಕೆ ಬ್ರೆಡ್ ಟೋಸ್ಟ್ ಮಾಡೋಣ ಅಂಥೇಳಿ ಟೀ ಟೈಮ್ಗೆ ಇವಾಗ ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಬ್ರೆಡ್ ಟೋಸ್ಟಿಗೆ ಇಲ್ಲಿ ನಾನು ಬ್ರೆಡ್ಡಿಗೆ ಎರಡು ಸೈಡ್ ಬಟರ್ನ ಆ್ಯಡ್ ಮಾಡಿಕೊಂಡು, ಬಟರಲ್ಲ ಗೀ ತುಪ್ಪನ ಆ್ಯಡ್ ಮಾಡಿಕೊಂಡು, ಇದು ಟೋಸ್ಟಿಗೆ ನಾನು ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್, ಕೋಸು ಇದೆಲ್ಲವನ್ನು ಹಾಕಿ, ಹಾಗೆ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕಿ, ಸ್ಪೈಸಸ್ದು ಪೌಡರ್ನ ಹಾಕಿ, ಹಾಗೆ ರೋಸ್ಟ್ ಮಾಡಿ ಇವಾಗ ಬ್ರೆಡ್ಡಿಗೆ ನಾನು ಇಟ್ಟು ಅದನ್ನು ಟೋಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಸೊ ಯೂಶ್ವಲಿ ನಾನು ಮನೆಯಲ್ಲಿ ಈ ಥರ ಬ್ರೆಡ್ಡೆಲ್ಲ ಇಟ್ಟಿರ್ತೀನಿ. ಹರ್ಷಂಗೆ ಬ್ರೆಡ್ ಗುಲ್ಕನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಅವರಿಗೆ ಬ್ರೆಡ್ ಆ್ಯಂಡ್ ಜಾಮ್ ಅಥವಾ ಗುಲ್ಕನ್ ಈ ಥರ ಮಾಡಿಕೊಡ್ತಾ ಇರ್ತೀನಿ. ಆ್ಯಂಡ್ ನನಗೆ <laughs> ಜಾಮ್ ಆಗಲಿ ಗುಲ್ಕನ್ ಆಗಲಿ ಅಷ್ಟು ಇಷ್ಟ ಆಗಲ್ಲ. ಈ ಥರ ಟೋಸ್ಟರ್ ಆದರೆ ಆರಾಮಾಗಿ ತಿಂದ್ಬಿಡ್ತೀನಿ. ಸೊ ಹಾಗಾಗಿ ಇವಾಗ ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಟೋಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇದು ಟೊಮ್ಯಾಟೊ ಕೆಚಪ್ಪನ್ನು ಹಾಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟ್ ಬೇರೆ ಲೆವೆಲ್ ಅಂತ ಹೇಳ್ಬೋದು. ಸೊ ಈ ಥರ ಈವ್ನಿಂಗ್ ಸ್ನ್ಯಾಕ್ಸಿಗೆ ಬ್ರೆಡ್ ಟೋಸ್ಟ್ ಮಾಡಿ ಹರ್ಷಂಗೆ ಸರ್ವ್ ಮಾಡಿದ್ವಿ. ಟೀ ಕೂಡ ಆಯಿತು. ಇನ್ನು ಈವ್ನಿಂಗ್ ಏನು ಮಾಡೋದು ಅಂತ ಯೋಚಿಸ್ತಾ ಇದ್ದೆ. ಅಲ್ಲಿ ಬರ್ತಾ ಆನ್ the way mushroom ತೊಗೊಂಡು ಬಂದಿದ್ದೆ. ಸೊ ಓಕೆ ಅಂತ ಹೇಳಿ ಇವಾಗ ನಾನು ಮಶ್ರೂಮ್ ಗ್ರೇವಿ ಮಾಡಿ ನೈಟಿಗೆ ಚಪಾತಿ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ನೈಟ್ ನಾವು ಮುದ್ದೆ ಅಥವಾ ಚಪಾತಿ ಎರಡರಲ್ಲಿ ಒಂದು ಮಾಡ್ಕೊಂಡ್ಬಿಡ್ತೀವಿ. ಸೊ ಇವಾಗ ನಾನು ಮಶ್ರೂಮ್ ಗ್ರೇವಿ ಹೇಗೆ ಮಾಡೋದು ಅಂಥೇಳಿ ನಾನು ಹಾಗೆ ಸ್ವಲ್ಪ ರ್ಯಾಂಡಮ್ ಆಗಿ ತೋರಿಸಿದ್ದೀನಿ, ತುಂಬ ಡೀಪಾಗಿ ತೋರ್ಸೋಕ್ಕೆ ಹೋಗಿಲ್ಲ. ಫಸ್ಟಿಗೆ ಇಲ್ಲಿ ನಾನು ಏನು ಮಶ್ರೂಮ್ ಇದೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಸೊ ಇದೆಲ್ಲ ತೊಳ್ಕೊಂಡಾದ್ಮೇಲೆ ಮಧ್ಯೆ ಮಧ್ಯೆ ನನ್ನ ಮಗ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಿದ್ದ. ಸೊ ಹಾಗಾಗಿ ನಾನು ಡೀಟೇಲಾಗಿ ಏನೆಲ್ಲ ಹಾಕಿ ನಾನು ಈ ಗ್ರೇವಿ ಮಾಡಿದ್ದೀನಿ ಅಂತ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಮಸಾಲೆಗೆ ನಾನು ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ ಇದೆಲ್ಲ ಹಾಕಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ. ಆ್ಯಂಡ್ ಇವಾಗ ಒಗ್ಗರಣೆಗೆ ಬಂದು ನಾನು ಈರುಳ್ಳಿ, ಟೊಮೆಟೊ ಆ್ಯಂಡ್ ಮಶ್ರೂಮ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಇದು ಚೆನ್ನಾಗಿ ನೀರು ಬಿಡುತ್ತೆ, ಅದೆಲ್ಲ ನೀರೆಲ್ಲ ನೀಟಾಗಿ ಅದು ಆವಿಯಾಗಬೇಕು. ಸೊ ಇವಾಗ ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋ ಅಂಥದ್ದು. ಸೊ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತೇಳಿ. ಇವಾಗ ನಾನು ಇದಕ್ಕೆ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಅರಿಶಿನ, ಗರಂ ಮಸಾಲ ಇದಿಷ್ಟನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಜೊತೆಗೆ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ ಏನಿರುತ್ತೆ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ರುಬ್ಬಿರೋ ಮಸಾಲೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಫೈನಲಿ ರುಚಿಯಾಗಿರುವಂಥ ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಚಪಾತಿ. ಸೊ ತುಂಬಾ ಚೆನ್ನಾಗಿತ್ತು ಎರಡು ಕೂಡ. ಆ್ಯಂಡ್ ಇನ್ನು ರಾತ್ರಿ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಪುಟಾಣಿಗೆ ಊಟ ತಿನ್ನಿಸೋದು ಇದರಲ್ಲೇ ಬ್ಯುಸಿ ಆಗೋಗ್ಬಿಟ್ಟೆ. So I'm totally tired. So ನಿದ್ದೆ ಮಾಡಿಬಿಟ್ಟೆ. ಇನ್ನು ಹಿಂದಿನ ದಿನ ನಾನು ಗಿಣ್ಣನ್ನು ಕೂಡ ಮಾಡಿದ್ದೆ. ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ಹಸು ಕರು ಹಾಕಿತ್ತು. ನಾನು ಹೇಳಿದ್ದೆ ನನಗೆ ಫಸ್ಟ್ ಹಾಲು ಬರುತ್ತಲ್ಲ ಅದು ಕೊಡಿ ಅಂತ ಹೇಳಿ. ಈ ಸೈಡ್ ಬಂದು ಫಸ್ಟು ಹಸು ಕರು ಹಾಕಿದಾಗ ಬರುತ್ತಲ್ಲ ಹಾಲು ಅಷ್ಟು ಉಪಯೋಗಿಸಲ್ಲ, ಬಟ್ ನಮ್ಗೆ ಇದೇ ಬೇಕು ಕೊಡಿ ಅಂತ ಹೇಳಿದ್ದೆ. ಸೊ ಅವರು ಕೂಡ ಕೊಟ್ಟಿದ್ದರು, ಗಿಣ್ಣು ಮಾಡಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಗಿಣ್ಣು ನೋಡಿ ಅದರ ಟೇಸ್ಟ್ ನೋಡ್ತಾ ಇದ್ದೀನಿ. ಇನ್ನು ಇವತ್ತು ಕೂಡ ಫಾರಮ್ ಹತ್ರ ಕೆಲಸಕ್ಕೆ ಬಂದಿದ್ದರು. ಸೊ ಮಾರ್ನಿಂಗ್ ಇನ್ನೂ 2 ಮಶ್ರೂಮ್ ಪ್ಯಾಕೆಟನ್ನು ಇಟ್ಟಿದ್ದೆ. ಸೊ ಓಕೆ, ಇವಾಗ ಮಶ್ರೂಮ್ ಬಿರಿಯಾನಿ ಮಾಡಿಬಿಡೋಣ ಅಂತ ಹೇಳಿ ನೋಡ್ತಾ ಇರ್ಬೋದು ಎಲ್ಲವನ್ನು ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ನಾನು ಕಲ್ಲುವ, ಕಸ್ತೂರಿ ಮೇಥಿ, ಪಲಾವ್ ಎಲೆ, ಧನಿಯಾ ಪುಡಿ, ಗರಂ ಮಸಾಲ, ಓಂಕಾಳು, ಜಾಯಿಪತ್ರೆ, ಮರಾಠಿ ಮೊಗ್ಗು ಆ್ಯಂಡ್ ಮಶ್ರೂಮ್, ಪಾಲಕ್ ಆ್ಯಂಡ್ ಕೋಸು, ಈರುಳ್ಳಿ, ಟೊಮ್ಯಾಟೊ. ಆ್ಯಂಡ್ ಸ್ಪೆಷಲ್ ಇವತ್ತು ನಾನು ಮಾಡ್ತಾಯಿರೋ ಅಂಥ ಏನು ಮಶ್ರೂಮ್ ಬಿರಿಯಾನಿ ಬಂದು ಪಾಲಕ್ ಮಶ್ರೂಮ್ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹರ್ಷಂಗೆ ಸಿಕ್ಕಾಪಟ್ಟೆ ಇಷ್ಟ. ಯೂಶ್ವಲಿ ನಾನು ಮಾಡ್ತಾ ಇರ್ತೀನಿ. ಆ್ಯಂಡ್ ಇವತ್ತು ಲೇಬರ್ಸ್ಗೂ ಇದನ್ನೇ ಮಾಡಿಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ತುಪ್ಪ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ತುಪ್ಪ ಮತ್ತು ಎಣ್ಣೆ ಎರಡು ಕಾದ್ಮೇಲೆ ಏನು ನಾವು ಸ್ಪೈಸಸ್ನ ಇಟ್ಕೊಂಡಿದ್ವಿ ಅಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಅರೋಮ ಎಲ್ಲ ಬಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು <laughs> ಒಂದೊಂದೇ ಹಾಕೋಕ್ಕೆ ಹೋಗಲಿಲ್ಲ, ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಕಾಲ ಹತ್ರ ಬಂದು ತಪ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ, ಏನೂ ಮಾಡೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ನಾನು ಹಾಗೆ ಸ್ವಲ್ಪ <laughs> ಏನು ಹೀಗೆ ಹಾಗೆ ಇರಬೇಕು ಅಂತ ಏನು ಮಾಡೋಕ್ಕೋಗಲ್ಲ. ಸೊ ಒಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಆ ಟೈಮ್ ಆ ಗ್ಯಾಪಲ್ಲೇ ಎಲ್ಲ ಕೆಲಸವನ್ನು ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ಬಿರಿಯಾನಿ ಕೂಡ ಸೂಪರಾಗಿ ರೆಡಿ ಆಗಿತ್ತು. ಅಷ್ಟೇ ಹೇಳ್ತಾಯಿದ್ರು ನನಗೆ ನಾಳೆ ಕೂಡ ಮಾಡಿಕೊಡು ಅಂತೇಳಿ. ಸೊ ಓಕೆ ಮಾಡಿಕೊಡೋಣ ಅಂಥೇಳಿ ಇವಾಗ ಅವ್ರಿಗೂ ಕೂಡ ಕೊಟ್ಟು ಕಳಿಸ್ದೆ. ಫಸ್ಟು ಪುಟಾಣಿಗೆ ತಿಂಡಿ ತಿನ್ನಿಸ್ಬಿಡೋಣ ಅಂತೇಳಿ ಪುಟಾಣಿಗೂ ಕೂಡ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಸರ್ಪ್ರೈಸ್ ಅನ್ನೋ ಥರ ನಮ್ಮ ಆಂಟಿ ಅಂಕಲ್ ಕೂಡ ಬಂದರು. ಅಂದರೆ ಬರೋಕ್ಕೆ ಆಗಿರಲಿಲ್ಲ, ಪುಟಾಣಿಗೆ ಜ್ವರ ಇದೆ ಅಂತ ಹೇಳಿದ್ದೆ ಅಲ್ಲ. ಸೊ ಹಾಗಾಗಿ ಪಾಪು ನೋಡೋಣ ಅಂತ ಹೇಳಿ ಆಂಟಿ ಅಂಕಲ್ ಕೂಡ ಬಂದಿದ್ದಾರೆ. ಸೊ ಬಂದಮೇಲೆ ಅವ್ರಿಗೂ ಎಲ್ಲ ತಿಂಡಿ ಊಟ ಎಲ್ಲ ಆಯಿತು. ಹೇಗಿದ್ರು ಫಾರಮ್ ಹತ್ರ ಎಷ್ಟು ಕೆಲಸ ಆಗಿದೆ ನೋಡ್ಕೊಂಬರೋಣ ಅಂತ ಹೇಳಿ ಇವಾಗ ನಾವು ನಮ್ಮ ಫಾರ್ಮ್ ಹತ್ರ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಸಿಕ್ಕಾಬಟ್ಟೆ ಬಿಸಿಲು ಗೈಸ್. ನನ್ನ ನಿಜ ಒಂದು 5 ನಿಮಿಷ ನಂಗೆ ಟಾಲ್ರೇಟ್ ಮಾಡೋಕ್ಕಾಗಲಿಲ್ಲ. ನಾನು ಅಷ್ಟೊಂದು ಹೇಳ್ತಿದ್ದೆ, ನಡೀರಿ ನಂಗೆ ಆಗಲ್ಲ, ನನ್ನ ಮನೆ ಬಿಟ್ಬಿಡಿ ಅಂತ ಹೇಳಿ. ಬಟ್ ಆ ಬಿಸಿಲಲ್ಲಿ ಅಷ್ಟೆಲ್ಲ ಕೆಲಸ ಮಾಡ್ತಿರ್ತಾರಲ್ಲ ಲೇಬರ್ಸ್, ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಅನ್ಬೇಕು. ಸೊ ನೋಡ್ತಾ ಇರ್ಬೋದು ನನ್ನ ಪುಟಾಣಿ <laughs> ಅವ್ರ ತಾತನ ಜೊತೆ. ನಮ್ಮ ಅಂಕಲ್ ಹೇಗೆ ಅಂತಂದರೆ ನಮ್ಮನ್ನು ಅಷ್ಟೇ, ನಮ್ಮ ಅಪ್ಪಾಜಿ ಅಮ್ಮ ನಮ್ಮನ್ನು ಎಲ್ಲ ಅಷ್ಟೊಂದು ಆಟ ಪಾಠ ಪ್ರೀತಿ ಮುದ್ದು ಮಾಡಿರೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಂಕಲೇ ನಮ್ಮನ್ನು ಸಾಕಿರುವಂಥದ್ದು. ಸೊ ಬಿಸಿಲಲ್ಲೇ ಅಂಕಲ್ ಜೊತೆ ನಿಂತಿದ್ದ ನಮ್ಮ ಆಂಟಿ ಅದಕ್ಕೆ ಪುಟಾಣಿನ ಬಿಸಿಲು ಅಂತೇಳಿ ಕರ್ಕೊಂಬರ್ತಾ ಇದ್ದಾರೆ. ಸೊ ಇಷ್ಟು ಕೆಲಸ ಆಗಿದೆ ಇವಾಗ. ಇವಾಗ ಅವರ ಮಾವ ಅಳಿಯನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ಕ್ಯೂರಿಂಗ್ ಮಾಡಬೇಕಲ್ವ, ಸೊ ಹರ್ಷ ನೀರೆಲ್ಲ ಹಾಕ್ತಿದ್ರು. ಸೊ ಅಂಕಲ್ ಕೂಡ ಇವಾಗ ಹೆಲ್ಪ್ ಮಾಡೋಣ ಅಂತ ಹೇಳಿ ಹೋದರು ಅವರು ಕೂಡ. ಸೊ ಈ ಥರ ಇತ್ತು ಇವತ್ತಿನ ವ್ಲಾಗ್. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್ ಆಗಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ನೋಡ್ತಾ ಇರ್ಬೋದು ಪುಟಾಣಿ ಅವ್ರ ಅಜ್ಜಿಗೆ ತೊಂದರೆ ಕೊಡ್ತಿದ್ದಾನೆ, ಕ್ವಾಟ್ಲೆ ಕೊಡ್ತಿದ್ದಾನೆ. ಅವನು ಏನಂದರೆ ಬೊಟ್ಟಿದ್ರೆ ಬೊಟ್ಟು ಕೀಳೋದು, ಮೂಗು ಬೊಟ್ಟು ಕೀಳೋದು, ಕೂದಲು ಕೀಳೋದು, ತುಂಟ ಅಂದರೆ ತುಂಟ. ಆ್ಯಂಡ್ ನನ್ನ ಮಗನಿಗೆ ಇವತ್ತು ಫ್ರಾಕ್ ಹಾಕಿದ್ದೀನಿ. <laughs> ಯಾಕೋ ನನಗೆ ಅವನನ್ನು ಹೆಣ್ಮಗು ಥರ ನೋಡಬೇಕು ಅಂತ ಅನ್ನಿಸ್ತು. ಹಾಗೆ ಒಂದು ಫ್ರಾಕ್ ಇತ್ತು, ಆ ಫ್ರಾಕನ್ನು ಹಾಕಿ ನಿಲ್ಲಿಸಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಸೊ ಓಕೆ, ಹೊಸ ವ್ಲಾಗ್ದಲ್ಲಿ ಸಿಗ್ತೀನಿ ಮತ್ತೆ. Thank you, ನಮಸ್ಕಾರ.